ಇನ್ನು ಎಷ್ಟು ಜನ ನೀವೇ ಹೇಳಿ. ಸಾವಿರಾರು ಜನ ಆಗಲೇ ಇಂಥ ಕೃತ್ಯಗಳಲ್ಲಿ ಜೀವ ಕಳ್ಕೊಂಡಿದ್ದಾರೆ. ಇಂಟೆಲಿಜೆನ್ಸ್ ಫೇಲಿಯರ್ ಆಗ್ತಾಯಿದೆ. ಖುದ್ದಾಗಿ ಹೋಮ್ ಮಿನಿಸ್ಟರೇ ಬಿಹಾರ್ನಲ್ಲಿ ಹೇಳ್ತಾರೆ, ಮಧ್ಯಪ್ರದೇಶ್ನಲ್ಲಿ ಹೇಳ್ತಾರೆ, ಉತ್ತರ ಪ್ರದೇಶ್ನಲ್ಲಿ ಹೇಳ್ತಾರೆ, ಬಾಂಗ್ಲಾದೇಶಿಗಳು ಬರ್ತಾ ಇದ್ದಾರೆ ಅಂತ. ಹೆಂಗೆ ಬರ್ತಾ ಇದ್ದಾರೆ? ಯಾರು ಬರ್ತಾ ಇದ್ದಾರೆ? ಯಾರು ಜವಾಬ್ದಾರಿ? ಹೊಣೆಗಾರಿಕೆ ಇಲ್ವಾ ಇವರಿಗೆ? ಏನೇ ಇದ್ರೂ ಫಸ್ಟ್ ಅವ್ರು ರಾಜೀನಾಮೆ ಕೊಡಲಿ, ಅದಾದಮೇಲೆ ಮುಂದಿನ ಮಾತಾಡ್ಬೋದು.
ಸರ್, 2900 ಕೆಜಿಯಷ್ಟು ಪ್ಲಾಸ್ಟಿಕ್ ಸಿಗುತ್ತೆ ಅಂತಂದ್ರೆ.
Exactly madam, whose responsibility is it? Accountability ಕೇಂದ್ರ ಸರ್ಕಾರಕ್ಕಿಲ್ವಾ? ಬರೀ ಕಾಂಗ್ರೆಸ್ ಸರ್ಕಾರಗಳಿರೋದಾ, ರಾಜ್ಯ ಸರ್ಕಾರಕ್ಕಿರೋದಾ, ಅಥವಾ ವಿರೋಧ ಪಕ್ಷಕ್ಕಿರೋದಾ? ಇವ್ರದ್ದು ಅಕೌಂಟಬಿಲಿಟಿನೇ ಇಲ್ವಾ? ಇವ್ರಿಗೇನು ಪ್ರಶ್ನೆನೇ ಮಾಡಬಾರ್ದಾ? ಎಲ್ಲಿದ್ದಾರೆ ಕರ್ಸ್ರಿ ಅವರೆಲ್ಲ? RSSನವರು ದೇಶಭಕ್ತರು, ಕಳಿಸ್ಲಿ ಅವರಿಗೆ ಗಡಿ ಹತ್ರ. ದೊಡ್ಡ ದೊಡ್ಡ ಮಾತಾಡ್ತಾರಲ್ಲ, ಈ ಸಂದರ್ಭದಲ್ಲಿ ಏನಂತಾರೆ
ಒಂದು ಕಾರು.
ನೋಡಿ. ಕಳೆದ 10 ವರ್ಷದ ನೀವು ಲೆಕ್ಕ ತೆಗೀರಿ ಸರ್. ಪುಲ್ವಾಮಾ ಆಯಿತು, ಪಹಲ್ಗಾಮ್ ಆಯಿತು, ಮಣಿಪುರ ಆಯಿತು, ಉತ್ತರ ಪ್ರದೇಶ ಆಯಿತು, ಮಧ್ಯಪ್ರದೇಶ ಆಯಿತು, ಕರ್ನಾಟಕದಲ್ಲಾಯಿತು. ಹೆಂಗಾಗ್ತಾ ಇದೆ? ಯಾರು ಹೊಣೆಗಾರಿಕೆ ಇದಕ್ಕೆ?